ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel Tales by Savitashree Kannada. ಇವತ್ತು ನಿಮಗೆ ಬೋಟ್ ನೆಕ್ ಬ್ಲೌಸ ಕಟಿಂಗ್ ಹೇಳಕ್ಕೆ ಕೊಡ್ಬೇಕು ಅನ್ಕೊಂಡಿನಿ ಇವತ್ತು. ಬೋಟ್ ನೆಕ್ ನೀವು ಬಾಡಿ ಮೆಜರ್ಮೆಂಟ್ ಆದ್ರೂ ತೊಗೋಬೋದು, ಇಲ್ಲ ಅಂದ್ರೆ ಈ ಥರ ಬ್ಲೌಸ್ ಕೊಟ್ಟಾಗ ಯಾವ ರೀತಿ ತೊಗೋಬೇಕು ಅನ್ನೋದು ಹೇಳ್ತೇನೆ ನಿಮಗೆ. ಇದು ನೆಟ್ ಪೀಸ್ ಐತಿ ಸ್ಯಾರಿ ಒಳಗಿಂದಿದು. ಅದ್ರೊಳಗೆ ಒಂದು ಸಿಲ್ಕ್ ಬಟ್ಟೆ ತೊಗೊಂಡಿನಿ ನಾ, ಲೈನಿಂಗ. ಡಬಲ್ ಲೈನಿಂಗ್ ಬೇಕಿದ್ದಕ್ಕೆ. ಇದೇನು ಲೆಕ್ಕಕ್ಕೆ ಹಿಡಿಬಾರ್ದು ನೀವು, ಯಾಕಂದ್ರೆ ನೆಟ್ ಇರೋದ್ರಿಂದ. ಅದಕ್ಕೆ ಸಿಲ್ಕ್ ಬಟ್ಟೆ ಸ್ಯಾರಿ ಇದೇ ಥರ ಐತಿ. ಆಮೇಲೆ ಇದು ಲೈನಿಂಗ್ ಬಟ್ಟೆ, ಇದು ಕಾಟನ. ಎರಡು ಲೈನಿಂಗ್ ಬೇಕಾಕತಿ ಇದಕ್ಕೆ. ಈ ಥರ ಬ್ಲೌಸ್ ಕೊಟ್ಟಿರ್ತಾರಲ್ಲ, ಈ ಥರ ಬ್ಲೌಸ್ ಕೊಟ್ಟಾಗ ಬೋಟ್ ನೆಕ್ ಯಾವ ರೀತಿ ಕಟಿಂಗ್ ಮಾಡ್ಕೋಬೇಕು ನಾವು ಅನ್ನೋದು ಹೇಳ್ಕೊಡ್ತೀನಿ ನಿಮಗೆ. ಅವರು ಬಾಡಿ ಮೆಜರ್ಮೆಂಟ್ ಕೊಡೋಕೆ ಆಗಿರಂಗಿಲ್ಲ ಅವ್ರಿಗೆ, ಯಾಕಂದ್ರೆ ಬ್ಲೌಸ್ ಕೊಡೋರು ಬೇರೆ ಇರ್ತಾರೆ, ಹಾಗಾಗಿ ಅವರೆಲ್ಲ ದೂರ ಇರ್ತಾರೆ ಮಕ್ಕಳೆಲ್ಲ. ಇದು ಕಾಲೇಜ್ ಫಂಕ್ಷನ್ಗೇನೋ ಬೇಕಾಗಿತ್ತಿದು. ಅವರು ಹಾಸ್ಟೆಲ್ದಾಗ ಇರೋದ್ರಿಂದ ಈ ಥರ ಬ್ಲೌಸ್ ಮೆಜರ್ಮೆಂಟ್ ಕೊಟ್ಟಾರ ಅವರು. ಈ ಥರ ಕೊಟ್ಟಾಗ ಯಾವ ರೀತಿ ನಾವು ಮಾಡ್ಕೋಬೇಕನ್ನೋದು ಹೇಳ್ಕೊಡ್ತೀನಿ ನಿಮ್ಗೆ. ಬಾಡಿ ಮೆಜರ್ಮೆಂಟ್ ಇರ್ಲಾರ್ದಂತೂ ಅಂದಾಜಂತೂ ಹೊಲ್ಯಾಕೆ ಬರಂಗಿಲ್ಲ ಅದು ಬೋಟ್ ನೆಕ್ಕ. ಸ್ವಲ್ಪ ಇಲ್ಲಿ ನಮಗೆ ಟೈಟ್ ಬತ್ತಂದ್ರೂ ಸರಿ ಆಗಂಗಿಲ್ಲ, ಅದು ಬ್ಲೌಸ್ ಕೆಟ್ಟ ಬಿಡ್ತತಿ. ಈ ಥರ ಕೊಟ್ಟಾಗ ಯಾವ ರೀತಿ ಕಟಿಂಗ್ ಮಾಡ್ಬೇಕಂತ ಹೇಳ್ಕೊಡ್ತೀನಿ ನಿಮ್ಗೆ. ಫಸ್ಟ್ ನಾನು ಈ ಲೈನಿಂಗ್ ತೊಗೊಳಕತ್ತೀನಿ. ಇದು ಬ್ಯಾಕ್ ಹುಕ್ ಬರ್ತೈತಿ, ಬೋಟ್ ನೆಕ್ ಆಗಿರೋದ್ರಿಂದ ಬ್ಯಾಕ್ ಹುಕ್ ಬರ್ತೈತಿ. ಬ್ಯಾಕ್ ಹುಕ್ ಬಂದಾಗ ನಾವೇನು ಮಾಡಬೇಕು, ಈ ಕಡೆ ಓಪನ್ ಇದ್ದ ಸೈಡ ನಮ್ಮ ಕಡೆ ಮಾಡಿ ಹಾಕೋಬೇಕಾಕತಿ. ಬೇಕಂದ್ರೆ ನೀವು ಅಂಚು ಪೀಸ್ನು ಇದನ್ನು ಕಟ್ ಮಾಡಿ ತೆಗಿಬೋದು, ಯಾಕಂದ್ರೆ ಇದು ಸ್ವಲ್ಪ ಈ ಥರ ಜಗ್ಗಿದಂಗೆ ಹಾಕಿರ್ತೈತಲ್ಲ, ಅದಕ್ಕಾಗಿ ಇದನ್ನು ತಗೋಬೇಕಾಕತಿ. ನಾ ಆಮೇಲೆ ತೆಗಿತೀನಿ, ಈಗ ಹಂಗೆ ನಿಮ್ಗೆ ಅಳತೆ ಹಾಕಿ ತೋರಿಸ್ತೇನೆ ನಿಮ್ಗೆ. ಫಸ್ಟಿಗೆನ ಬ್ಲೌಸ್ ಲೆಂತ್ ನೋಡೋಣ. ಇದು 12 ಇಂಚ್ ಐತಿ. ಇದಕ್ಕಿಂತ ಸ್ವಲ್ಪ ಜಾಸ್ತಿ ಬೇಕಂದಾರ ಅವರು, 1 ಇಂಚ್ ಉದ್ದ ಇಡತ್ ಹೇಳ್ಯಾರ. ಟೋಟಲ್ 13 ಇಂಚ್ ಬ್ಲೌಸ್ ಲೆಂತ್ ಐತಿ. ನಮಗೆ ಬೇಕಾಗಿರೋದು 14 ಇಂಚ್ ತೊಗೋಬೇಕು. 1 ಇಂಚ್ ಜಾಸ್ತಿ ಇಟ್ಕೋಬೇಕು ಯಾವಾಗಿದ್ರು. ಆಮೇಲೆ ಇಲ್ಲೊಂದು ಲೈನ್ ಹಾಕ್ಬಿಡ್ತೇನೆ ನಾ ಫಸ್ಟ್. ಇದನ್ನು ಕಟ್ ಮಾಡಿ ತೆಗಿತೀನಲ್ಲ ಇಲ್ಲಿವರೆಗೂ. ಆಮೇಲೆ ಒಂದು ಅರ್ಧ ಇಂಚ್ ಏನೈತಿ ಹುಕ್ಸ್ ಪಟ್ಟಿಗೆ ಮಾರ್ಜಿನ್ ಬೇಕಲ್ಲ, ಅದಕ್ಕಾಗಿ ನಾನು ಮಾರ್ಕ್ ಹಾಕೋತೀನಿ ಒಂದಿಲ್ಲೇ ಫಸ್ಟ್. ಬ್ಯಾಕ್ ಹುಕ್ಕಿದ್ದಾಗ ನೀವು ಈ ಥರ ಮಾರ್ಕ್ ಹಾಕೋರಿ.
ಈ ಥರ ಒಂದು ಮಾರ್ಕ್ ಹಾಕೋರಿ ಫಸ್ಟ. ಇವಾಗ ಸೊಂಟದ ಅಳತಿ ತೊಗೊಳ್ಳೋಣ. 30 ಐತಿದು. 30 ಒಳಗೆ 4 ಭಾಗ ಮಾಡಿಟ್ಕೋರಿ, 7.5 ಬರ್ತೈತಿ ಇಲ್ಲೇ. ಇದಕ್ಕೆ 1 ಇಂಚ್ ಏನೈತಿ ಡಾಸ್ ಹಿಡಿಯಾಕೆ ತೊಗೊಳ್ಳೋಣ. 1 ಇಂಚ 2 ಇಂಚ್ ಏನೈತಿ ಮಾರ್ಜಿನ್ ತೊಗೊಳ್ಳೋಣ, ಎಕ್ಸ್ಟ್ರಾ ಮಾರ್ಜಿನ 2 ಇಂಚ್ ಅಷ್ಟೇ ತೊಗೊಂಡಿನಿ ನಾನು ಮಾರ್ಜಿನ. ಸ್ವಲ್ಪ ಲೈನ್ ನಿಮಗೆ ಕಾಣಲಿ ಹೇಳಿ ಸ್ವಲ್ಪ ಜಾಸ್ತಿ ಡಾರ್ಕ್ ಮಾಡಾಕತ್ತೀನಿ. ಇವಾಗ ಇಷ್ಟ ಆತಲ್ಲ. ಇನ್ನು ಇಲ್ಲೇ ಶೋಲ್ಡ್ರ್ ಯಾವ ಥರ ಇಟ್ಕೋಬೇಕಂತ ಹೇಳಿ ನಿಮಗೆ ಇವಾಗನ ಡೌಟ್ ಬರ್ತಿರ್ತೈತಲ್ಲ, ಈ ಥರ ನಾವು ಫಸ್ಟ್ ಬ್ಲೌಸ್ ತೊಗೋಬೇಕು. ಅಳತಿ ಬ್ಲೌಸ್ ತೊಗೊಂಡ ಈ ಥರ ಫಸ್ಟ್ ಇದೇನು ಆರ್ಮ್ ಹೋಲ್ ಐತ್ಲ, ಬಗಲ್ ಐತ್ಲ, ಬಗಲ್ ಅಳತಿ ಮಾಡ್ಕೊಳ್ಳೋಣ ಈಗ ಫಸ್ಟ್. ಇದು 7 ಇಂಚ್ ಬರಾಕತೈತಿ. ಇದ 7 ಇಂಚನ್ನ ನಾವು ಇಲ್ಲಿ ಇಟ್ಕೋಬೇಕಾಕತಿ. 7 ಇಂಚ ಇನ್ನೊಂದು ಅರ್ಧ ಇಂಚ್ ಸೇರಿಸ್ಕೋಬೇಕು ಮಾರ್ಜಿನಕ್ಕೆ. ಅರ್ಧ ಇಂಚ್ ಸೇರಿಸ್ಕೊಂಡು ಇಲ್ಲಿ ಇಟ್ಕೋಬೇಕಾಕತಿ. ಇಷ್ಟ ಬೋಟ್ ನೆಕ್ಕಿಗೆ ಯಾವ ರೀತಿ ತೊಗೋಬೇಕನ್ನೋದು ನಿಮಗೆ ಗೊತ್ತಾಗೈತೆ ಅಂದ್ಕೊಂಡಿನಿ. ಇನ್ನು ನಿಮ್ಗೆ ಕೆಲವೊಂದು ಡೌಟ್ ಇರ್ತಾವೆ, ವಿಡಿಯೋ ಕೊನೆವರೆಗೂ ನೋಡಿರಿ. ಹೊಸದಾಗಿ ನೋಡೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನಿಮಗೆ ಈ ಕಟಿಂಗ್ ಮೆಥಡ್ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಶೇರ್ ಮಾಡಿರಿ, ಯಾರಿಗೆ ಇಂಟ್ರೆಸ್ಟ್ ಇರ್ತಲ್ಲ ಅವ್ರ ಹೊಲಿಗೆ ಸ್ಟಿಚಿಂಗ್ ಮಾಡೋರಿಗೆ. ಇದಿಷ್ಟ ಆಯ್ತಲ್ಲ. ಇವಾಗ ಇಲ್ಲಿಂದ ಇದನ್ನು ಎಷ್ಟು ತೊಗೋಬೇಕನ್ನೋದು ನೋಡೋಣ. ಆರ್ಮೋಲ್ ಶೇಪ್ ಇಲ್ಲಿಂದ ಎಷ್ಟು ತೊಗೋಬೇಕನ್ನೋದು ನೋಡೋಣ. ಇಲ್ಲಿಂದ ನಾವೇನ 7.5 ತೊಗೊಂಡಿರ್ತೀವಲ್ಲ, ಇಲ್ಲಿಂದ 7 ಇಟ್ಕೋಬೇಕು. ಅರ್ಧ ಇಂಚ್ ಕಡಿಮೆ ಮಾಡಿ ಇಟ್ಕೋಬೇಕಾಕತ್ತೆ ನಾವಿಲ್ಲೇ. ಅದನ್ನ ಆಮೇಲೂ ಚೆಕ್ ಮಾಡ್ಕೋಬೋದು ನಾವು ಎಷ್ಟು ನಮಗೆ 7 ಇಂಚ್ ಬಗಲೈತಲ್ಲ ಅದನ್ನು ನೋಡಿ ನೋಡಿ ಸೈಜ್ ನೋಡ್ಕೊಂಡ ನಾವು ಮಾರ್ಕ್ ಹಾಕೋಬೇಕಾಕತಿ. ನಾ ಇಲ್ಲೊಂದು 7 ಇಂಚಿಗೆ ಮಾರ್ಕ್ ಹಾಕೊಂಡಿನಿ, ಇಲ್ಲೊಂದು ಲೈನ್ ಹಾಕ್ತೇನೆ ಈಗ. ಇಲ್ಲೇ 7 ಇಂಚಿಗೆ 7.5 ಐತಲ್ಲ, ಇಲ್ಲೇ 7 ಇಂಚಿಗೆ ಒಂದು ಮಾರ್ಕ್ ಹಾಕೊಳ್ಳೋಣ. ಹಾಫ್ ಇಂಚ್ ಒಳಗೆ ಬರ್ಬೇಕಿಲ್ಲೇ. ಇಲ್ಲಿ 7.5 ಇದ್ರೆ ಇಲ್ಲೇ 7 ಇಂಚ್ ಹಾಕೋಬೇಕು. ಇಲ್ಲೊಂದು ಮಾರ್ಕ್ ಹಾಕೊಳ್ಳೋಣ.
ಇದಿಷ್ಟ ಆಯ್ತಲ್ಲ. ಇವಾಗ ಚೆಸ್ಟ್ ಮೆಜರ್ಮೆಂಟ್ ನೋಡ್ಕೋಬೇಕು ಅವ್ರದ್ದು. ಈ ಥರ ಬ್ಲೌಸ್ ಒಳಗಡೆಯಿಂದ ಚೆಸ್ಟ್ ಮೆಜರ್ಮೆಂಟ್ ನೋಡ್ಕೊಳ್ಳೋಣ. ಎದೆ ಸುತ್ತಳತೆ ಇದು. ಹುಕ್ಸ್ ಪಟ್ಟಿ ಸೈಡ್ ನೋಡ್ಕೋರಿ, 9 ಇಂಚ್ ಐತಿದು. ಇದು ಕ್ಲೋಸ್ ನೆಕ್ ಇರೋದ್ರಿಂದ 9 ಇಂಚ್ ಏನೈತಲ್ಲ 9.5ವರೆಗೂ ಇಟ್ಕೋಬೋದು ನಾವಿಲ್ಲಿ. ಹಾಫ್ ಇಂಚ್ ಎಕ್ಸ್ಟ್ರಾ ಇಟ್ಕೋಬೇಕು. ಇದು ಓಪನ್ ನೆಕ್ ಐತಲ್ಲ, ಇದು ಓಪನ್ ನೆಕ್ ಇದ್ದ ಸಂಬಂಧಾಗೆ 9 ಇಂಚ್ ಇದ್ದದ್ದು ಏನೈತಿ, ನಾನು ಇದು ಓಪನ್ ನೆಕ್ ಇದ್ದದ್ದು ಅಡ್ಜಸ್ಟ್ ಆಗ್ತೈತಿ. ಓಪನ್ ಇದು ಪೂರ್ತಿ ಕ್ಲೋಸ್ ನೆಕ್ ಬತ್ತಂದ್ರೆ ಏನಾಕತಿ, ಟೈಟ್ ಬರ್ತೈತಿ ನಿಮ್ಮ ಚೆಸ್ಟ್ ಒಳಗೆ. ಟೈಟ್ ಬರೋ ಸಂಬಂಧ ಇಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ ಮಾಡಿ ಇಟ್ಕೋರಿ ನೀವು. ನೀವು ಮನೆಯೊಳಗೆ ನಾರ್ಮಲ್ ಬ್ಲೌಸ ಅದೇ ತೊಗೋತಿರ ಇದ್ರಂದ್ರೆ ಅರ್ಧ ಇಂಚ್ ಎಕ್ಸ್ಟ್ರಾ ಮಾಡಿ ಇಟ್ಕೋರಿ ಇಲ್ಲೇ. ಆಮೇಲೆ ಎಕ್ಸ್ಟ್ರಾ ಮಾರ್ಜಿನ್ ಏನೈತಿ ನಾನು 2 ಇಂಚ್ ತೊಗೊಳಕತ್ತೀನಿ. ಇವಾಗ ಇಷ್ಟ ಆಯ್ತಲ್ಲ. ಇಲ್ಲೇ ಒಂದು ಹಾಫ್ ಇಂಚ್ ಇಳಿಸ್ಕೋಬೇಕು ನಾವು. ಇದು ಫಸ್ಟಿಗೆ ನಾ ಒಂದು ಭುಜ ಸೈಜ್ ಮಾರ್ಕ್ ಹಾಕೋತೀನಿ ನಾ ಫಸ್ಟ್. ಭುಜ ಎಷ್ಟೈತೆ ನೋಡ್ಕೋಬೇಕು ಇವ್ರದ್ದು. 2 ಇಂಚ್ ಐತಿ. 2 ಇಂಚಿಗೆ ಒಂದು ಪೋನ ಇಂಚ್ ಸೇರಿಸ್ಕೋಬೇಕು. ಪಾವು ಕಡಿಮೆ 3 ಇಂಚ್ ಆತು. 2 ಇಂಚುನು ಆಮೇಲೆ ಅರ್ಧ ಇಂಚ್ ಏನೈತಿ ಇದಕ್ಕೆ ಮಾರ್ಜಿನ, ಆಮೇಲೆ ಇಲ್ಲೊಂದು ಕಾಲು ಇಂಚ್ ಮಾರ್ಜಿನಕ್ಕೆ 2 ಇಂಚ್ ಬರ್ಬೇಕು ಟೋಟಲಿ. ಒಂದು ಪೋನ ಇಂಚ್ ಏನೈತಿ ಜಾಸ್ತಿ ಇಟ್ಕೋರಿ. ಇಲ್ಲಿ ಅರ್ಧ ಇಂಚ್ ಇಳಿಸ್ಕೋಬೇಕಾಕತ್ ನಾವು ಭುಜ. ಇಲ್ಲಿಂದ ಅರ್ಧ ಇಂಚ್ ಇಳಿಸ್ಕೋಬೇಕು. ಇಳಿಸ್ಕೊಂಡು ಈ ಥರ ನಾವೊಂದು ಮಾರ್ಕ್ ಹಾಕೋತೀನಿ ಈಗ. ಈ ಥರ ಕ್ರಾಸ್ ಮೇಲೆ ಲೈನ್ ಹಾಕೋಬೇಕು ಒಂದಿಲ್ಲೇ. ಈ ಥರ ಮಾರ್ಕ್ ಹಾಕ್ಕೊಂಡ ಇವಾಗ ಶೇಪ್ ಕೊಡೋಣ ನಾವು. ಇದನ್ನು ಶೇಪ್ ಯಾವ ಥರ ಕೊಡ್ಬೇಕಂದ್ರೆ ಇದನ್ನು ಹಾಫ್ ಮಾಡ್ಕೋಬೇಕು ನಾವು. ಇದಕ್ಕೆ ಮಧ್ಯೆ ಒಂದು ಮಾರ್ಕ್ ಹಾಕ್ಕೊಂಡು ಇಲ್ಲಿಂದನ ನಾವು ಈ ಥರ ಶೇಪ್ ಕೊಟ್ಕೋಬೇಕು. ಈ ಥರ ಒಂದು ಶೇಪ್ ತೊಗೋಬೇಕು. ಇಲ್ಲಿ ಡೌಟ್ ಇರ್ತೈತಲ್ಲ ನಿಮ್ಗೆ ಎಷ್ಟು ಅಂತೇಳಿ, 1 ಇಂಚ್ವರೆಗೂ ನೀವು ಇಲ್ಲೇ ಹಾಕೋಬೇಕಾಕತಿ. ಇವಾಗ ಇದು ಎಷ್ಟು ಬಂದೈತೆ ಚೆಕ್ ಮಾಡ್ಕೋ ಟೈಮೀಗ. 7.5 ಇಂಚ್ ಬಂದೈತಿ. ನಮಗೆ ಬೇಕಾಗಿರೋದು 7 ಇಂಚಲ್ಲ, ಅದಕ್ಕೆ ಒಂದು ಪಾವು ಇಂಚ್ ಮ್ಯಾಲಕ್ಕೆ ಹಾಕೋತೀನಿ ನಾನು ಲೈನ ಹಾಕೊಂಡು ಮತ್ತೆ ವಾಪಸ್ ಈ ಥರ ನಾನು ಲೈನ್ ಹಾಕ್ಕೊಂಡು ಮತ್ತೆ ಮೆಜರ್ಮೆಂಟ್ ನೋಡೋಣ. ಈಗ ಪರ್ಫೆಕ್ಟಾಗಿ 7.25 ಇಂಚ್ ಬಂದೈತಿ. ಕಾಲು ಇಂಚ್ ಜಾಸ್ತಿ ಬಂದ್ರೆ ತಲೆ ಕೆಡ್ಸ್ಕೋಬೇಡ್ರಿ, ಸ್ವಲ್ಪ ಲೂಸ್ ಇರಲಿ. ಈ ಲೈನಿಂಗ್ ಬಟ್ಟೆ ಆಗಿರೋದ್ರಿಂದ ಒಂದು ಪಾವು ಇಂಚ್ ಲೂಸ್ ಇದ್ದರೂ ಏನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ಇದು ಅರ್ಥ ಆಗೈತೆ ಅಂದ್ಕೊಂಡಿನಿ. ಇವಾಗ ಇಲ್ಲಿ ಲೈನ್ ಹಾಕೊಳ್ಳೋಣ. ಈಗ ಸ್ಟ್ರೇಟ್ ಲೈನ.
ಇದು ಅರ್ಥ ಆಗೈತೆ ಅಂದ್ಕೊಂಡಿನಿ. ನೆಕ್ ಯಾವ ರೀತಿ ಹಾಕ್ಬೇಕಂದ್ರೆ ನಿಮ್ಗೆ ಹಿಂದೆ ನೆಕ್ ಒಬ್ಬೊಬ್ರಿಗೆ ಓಪನ್ ಬೇಡ್ತಾರೆ, ಒಬ್ಬೊಬ್ರು ಕ್ಲೋಸ್ ಬೇಡ್ತಾರೆ. ಯಾವ ರೀತಿ ಆದ್ರೂ ಇಲ್ಲಿ ನಾವು 3 ಇಂಚ್ ಅಷ್ಟೇ ಹಾಕೋಬೇಕು. ಇಲ್ಲಿಂದನ 3 ಅಥವಾ 3.5 ಲಾಸ್ಟ್ ಹಾಕೋಬೇಕು ನಾವು ಇಲ್ಲಿಂದನ. ನಾನು 3.5ಗೆ ಒಂದು ಬಾಕ್ಸ್ ಮಾಡ್ತಾನೆ ಇಲ್ಲೇ. ಈ ಥರ ಬಾಕ್ಸ್ ಮಾಡ್ಕೋಬೇಕು. ಬಾಕ್ಸ್ ಮಾಡಿ ಇದು ಇಲ್ಲಿಂದ ನಾನು 3.5 ಇಂಚ್ ತೊಗೊಂಡೀನಿ. ಇದನ್ನು ಈ ರೀತಿ ಡೀಪ್ ಕೊಡಬಾರ್ದು, ನೆಕ್ಕ ಡೀಪ್ ಕೊಡಬಾರ್ದು, ಈ ರೀತಿ ಕೊಡಬೇಕು ನೆಕ್ ಇದನ್ನು. ಅದು ರಾಂಗ, ಈ ರೀತಿ ಕೊಡ್ಬೇಕು ನೆಕ್. ನೀವು ಕೆಳಗೆ ಯಾವ ನೆಕ್ ಬೇಕಾದ್ರೂ ಮಾಡ್ಕೋಬೋದು, ರೌಂಡ್ ಆದರೂ ಮಾಡ್ಕೋಬೋದು, ಹನಿ ಶೇಪ್ ಆದರೂ ಮಾಡ್ಕೋಬೋದು, ನೀವು ಯಾವುದು ಚೌಕ್ ಬೇಕಂದ್ರೂ ಈ ಥರ ಕೋನ್ ಆಕಾರನೂ ಮಾಡ್ಕೋಬೋದು. ಯಾವ ರೀತಿ ಬೇಕಾದರೂ ನೀವು ನೆಕ್ ಮಾಡ್ಕೋಬೋದು, ಅದು ನಿಮ್ಮ ಇಷ್ಟ. ಇಷ್ಟಂತರೂ ನೆಕ್ಕ ಬೋಟ್ ನೆಕ್ಕಿಗೆ ಇಷ್ಟು ನೆಕ್ ಅಂತೂ ಎರಡು ಹಿಡ್ಕೊಂಡು ಬರ್ತೈತಿ, 2 3 ಲಾಸ್ಟ್ ಇಷ್ಟ ಬರೋದು ಬೋಟ್ ನೆಕ್ಕಿಗೆ. ಓಪನ್ ನೆಕ್ ಬೇಕಂದಾಗ ಮಾತ್ರ ನೀವು ಇಲ್ಲಿ ಕ್ಲೋಸ್ ಮಾಡ್ಕೊಂಡನ ಇಲ್ಲಿ ಓಪನ್ ಮಾಡ್ಕೋಬೇಕಾಕತಿ. ಇಲ್ಲಿ ಹುಕ್ಸ್ ಪಟ್ಟಿ ಕಾಸು ಪಟ್ಟಿ ಮಾಡ್ಕೋಬೇಕಾಕತಿ. ಅವ್ರು ಬ್ಯಾಡ ಅಂದ್ರೂ ನೀವು ಹಂಗನೂ ಸ್ಟಿಚ್ ಮಾಡ್ಬೋದು. ಈ ಥರ ನೀವು ತೊಗೋಬೇಕಾಕತಿ ಇದನ್ನು ಅಳತಿ. ಬ್ಲೌಸ್ ಇಲ್ಲ ಅಂದಾಗ ಯಾವ ರೀತಿ ತೊಗೋಬೇಕು ಅನ್ನೋದು ನಿಮ್ಗೆ ತಿಳಿಸ್ಕೊಟ್ಟಿನಿ. ಮುಂಭಾಗನೂ ಅದೇ ರೀತಿ ಹಾಕೊಳ್ಳೋಣ. ಇನ್ನು ಇವಾಗ ಹಿಂಭಾಗ ರೆಡಿ ಆಯಿತು. ಹಿಂಭಾಗ ನಾನು ಕಟ್ ಮಾಡ್ತೇನೆ ಈಗ. ಇದು ಅಂಚು ಒಂದು ಸ್ವಲ್ಪ ಎಕ್ಸ್ಟ್ರಾ ಇಟ್ಕೊಂಡಿದ್ದೀವಲ್ಲ, ಇದನ್ನು ನಾನು ಕಟ್ ಮಾಡಿ ತೆಗಿತೇನೆ ಸ್ವಲ್ಪ. ಆಮೇಲೆ ನಿಮ್ಗೆ ಇಲ್ಲಿನೂ ಯಾವ ಒಂದೊಂದು ಒಬ್ಬೊಬ್ರು ಏನೇನು ಏನು ಮಾಡ್ತೀರಿ ಅಂದ್ರೆ ಇದೇನೈತಿ ಈ ಥರ ನೀವು ಈ ಶೇಪ್ ತೊಗೋತಿರ್ತೀರಲ್ಲ, ಒಂದು ಯಾವ್ದಾರ ನೆಕ್ ಇಲ್ಲಿ ಈ ಥರ ಒಂದು ಶೇಪ್ ತೊಗೋತಿರ್ತೀರ ಅನ್ಕೋರಿ, ಹಂಗೆ ಅಂದಾಜು ಒಂದು ಶೇಪ್ ತೊಗೋತೀರ ಅನ್ಕೋರಿ. ಈ ಶೇಪ ಹಿಂಗೆ ಬರಬಾರ್ದು. ಇಲ್ಲಿ ಬಂದಾಗ ನಿಮ್ಗೆ ಸ್ಟಿಚ್ ಮಾಡೋತ್ನಾಗ ಸರಿ ಬರಂಗೇ ಇಲ್ಲ ಅದು. ಇದನ್ನೇನೈತಿ ಈ ಥರ ಶೇಪ್ ತೊಗೋಬೇಕು ನೀವು. ಆಮೇಲೆ ಸ್ಟಿಚ್ ಅದು ಹಿಂಗೆ ಬರ್ತೈತಲ್ಲ ಸ್ಟಿಚ್, ಅವಾಗ ಕರೆಕ್ಟ್ ಆಕತಿ. ಈ ಥರ ಸ್ಟಿಚ್ ಬಂದಾಗ ಕರೆಕ್ಟ್ ಆಕತಿ. ನೀವು ತೊಗೋಬೇಕಂದ್ರೆ ಕಟಿಂಗ್ ಮಾಡ್ಕೋಬೇಕಾದ್ರೆ ಹಿಂಗೆ ಮಾಡ್ಕೋಬೇಕು ನೀವು. ಮೊದ್ಲನ ಶೇಪ್ ನೀವು ಈ ಥರ ತೊಗೊಂಬಿಟ್ರಂದ್ರೆ ಅದು ರಾಂಗ್ ಆಗಿಬಿಡ್ತೈತಿ. ಯಾಕಂದ್ರೆ ಸ್ಟಿಚ್ ಇಲ್ಲಿ ಹಾಕಕ್ಕೆ ಅನುಕೂಲನ ಆಗಂಗಿಲ್ಲ. ಈ ಥರ ತೊಗೊಂಡಾಗ ಸ್ಟಿಚ್ ಇದ ಸ್ಟಿಚ್ ಅನ್ಕೋರಿ ನೀವೀಗ. ಈ ಥರ ತೊಗೊಂಡಾಗ ಕರೆಕ್ಟಾಗಿ ಕೂಡ್ತೈತೆ ಅದು. ಹಿಂದೆ ಬ್ಯಾಕ್ ಸೈಡ್ ಏನೈತಿ ನೀವು ಟೈಯಿಂಗ್ ಮಾಡ್ಬೋದು, ಕಸಿ ಕಟ್ಬೋದು, ಏನು ಬೇಕಾದ್ರೂ ಮಾಡ್ಬೋದು. ಬ್ಯಾಡ ಅಂದ್ರೂ ನೀವು ಬಿಡ್ಬೋದು. ಆ ಥರ ಮಾಡಿದಾಗ ಮಾತ್ರನೇ ಕರೆಕ್ಟ್ ಕೂಡ್ತೈತೆ ಅದು. ಇಲ್ಲಾಂದ್ರೆ ನೀವು ಮೊದಲನ ಇಲ್ಲಿಗೆ ಸ್ಟಾರ್ಟಿಂಗ ತೊಗೊಂಡ್ರಂದ್ರೆ ಏನೈತಿ, ಸರಿಯಾಗಿ ಕೂಡಂಗಿಲ್ಲ ಅದು. ಇದು ಅರ್ಥ ಆಗಿರ್ಲಿಕ್ಕಂದ್ರೆ ವಿಡಿಯೋ ಹೊಳ್ಳೆ ನೋಡ್ರಿ, ಒಂದಾಗ ಅರ್ಥ ಆಕೈತಿ. ಇವಾಗ ಮುಂಭಾಗ ಹಾಕೊಳ್ಳೋನು. ಈ ಥರ ಕಟ್ ಮಾಡಿದ್ದೀವಲ್ಲ ನಾವು, ಇವಾಗ ಈ ಕಡೆ ತೊಗೊಳ್ಳೋಣ ಇದನ್ನು. ಹಿಂಭಾಗ ಪೂರ್ತಿಯಾಗಿ ನಿಮ್ಗೆ ಅರ್ಥ ಆಗೈತೆ ಅನ್ಕೊಂಡಿನಿ. ಡೀಪ್ ನೆಕ್ ತೊಗೊಂಡ ಯಾವ ರೀತಿ ಬೋಟ್ ನೆಕ್ಕಾಗೆ ಕನ್ವರ್ಟ್ ಮಾಡ್ಕೊಂಡು ಕಟಿಂಗ್ ಮಾಡ್ಬೇಕನ್ನೋದು ನಿಮ್ಗೆ ಹೇಳ್ಕೊಟ್ಟಿನಿ. ನೆಕ್ಸ್ಟ್ ವಿಡಿಯೋದಾಗ ನಿಮ್ಗೆ ಪ್ರಿನ್ಸಸ್ ಕಟ್ ಬ್ಲೌಸ್ ಯಾವ ರೀತಿ ಕಟ್ ಮಾಡ್ಬೇಕನ್ನೋದು ಫ್ರಂಟ್ ಸೈಡ್ ಹೇಳ್ಕೊಡ್ತೀನಿ ನಿಮ್ಗೆ. ಇವತ್ತಿನ ವಿಡಿಯೋ ಇಷ್ಟ. ನೆಕ್ಸ್ಟ್ ವಿಡಿಯೋ ಜೋಡಿ ಸಿಗ್ತಾನು. ಇನ್ನೂ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ನೆಕ್ಸ್ಟ್ ವಿಡಿಯೋದಾಗ ನಾನು ಸಿಗ್ತನು. ಅಲ್ಲಿವರೆಗೂ thanks for watching. Take care. Bye.